ನಮಸ್ಕಾರ ಸ್ನೇಹಿತರೆ, Grihini Channel Facebook page ಮತ್ತು ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಸಾಧಾರಣವಾಗಿ ಎಲ್ಲರ ಮನೆಗಳಲ್ಲಿ ಸೋಫಾ, ದಿವಾನ ಅಥವಾ ಟೀ ಸೆಟ್ಗಳು ಇದ್ದೇ ಇರತ್ತೆ. ಅದಕ್ಕೆ ನಾನು ಈ ರೀತಿ ಬೆಡ್ಶೀಟನ್ನು ಉಪಯೋಗಿಸ್ಬಿಟ್ಟು ಸುಂದರವಾದ ಪಿಲ್ಲೋನ ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತೀನಿ. ಅಂದರೆ ಈ ಬೆಡ್ಶೀಟ್ ಏನಾಗಿದೆ ಅಂದರೆ, ಇಸ್ತ್ರಿ ಹೊಡೆಯುವಾಗ ಇಲ್ಲಿ ಇಸ್ತ್ರಿ ಪೆಟ್ಟಿಗೆ ಅಕಸ್ಮಾತ್ ಬಿದ್ದುಬಿಟ್ಟು ಸುಟ್ಟೋಗ್ಬಿಟ್ಟಿದೆ. ಇದನ್ನು ಬೆಡ್ಶೀಟ್ ರೀತಿಯಲ್ಲಿ ಉಪಯೋಗಿಸ್ಲಿಕ್ಕೆ ಆಗಲ್ಲ, ಮಧ್ಯದಲ್ಲೇ ಈ ರೀತಿ ಸುಟ್ಟೋಗಿರೋದ್ರಿಂದ ಅಸಹ್ಯ ಕಾಣಿಸುತ್ತೆ. ಹಾಗಾಗಿ ನಾನು ಇದನ್ನ ಕಟ್ ಮಾಡಿ ಸುಂದರವಾದ ಒಂದು ಪಿಲ್ಲೋ ಮಾಡೋದನ್ನು ತೋರಿಸ್ತೀನಿ. ಈ ರೀತಿ ವೆಲ್ವೆಟ್ ಬಟ್ಟೆಗಳ ಪಿಲ್ಲೋ ಆದರೆ ಅದಕ್ಕೆ ಕವರ್ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಇದೇ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನು ಈ ಬೆಡ್ಶೀಟನ್ನು 16 ಇಂಚ್ ಅಗಲ ಮತ್ತು 16 ಇಂಚ್ ಉದ್ದ, ಅಂದರೆ 16 ಇಂಚಿನ ಚೌಕಾಕಾರದ ರೀತಿಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದು 2 ಪದರ ಇದೆ. ಈ ರೀತಿ 2 ಪದರನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ 16 ಇಂಚಿನ ಸುತ್ತಳತೆ ಇರೋ 2 ಪದರನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಎರಡೂ ಪದರನು ಒಂದೇ ಸಮನಾಗಿ ಇಟ್ಕೊಂಡ್ಬಿಟ್ಟು, ಇದು ವೆಲ್ವೆಟ್ ಬಟ್ಟೆ ಅದರಿಂದ ಜಾರತ್ತೆ ಅಂತ ಅಲ್ಲಲ್ಲಲ್ಲಿ ಟಾಚಿನಿನ ಹಾಕಿದ್ದೀನಿ. ಮತ್ತು ಈಗ ಇದನ್ನು ಎರಡೂ ಪದರ ಒಂದೇ ಸಮನಾಗಿದೆಯಲ್ಲ, ಒಂದು ಅರ್ಧ ಇಂಚ್ ಅಂತರದಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ನಾನು ಹೊಲಿತಾ ಹೋಗ್ತೀನಿ. ಈ ರೀತಿ ಸ್ಕ್ವೇರ್ ರೀತಿನಲ್ಲಿ ಹೊಲಿದ್ಬಿಟ್ಟು ಇಲ್ಲಿವರೆಗೆ ನಾನು ಹೊಲಿತೀನಿ. ಹೀಗೆ ಇಲ್ಲಿವರೆಗೆ ಹೊಲಿತೀನಿ. ಅಂದರೆ ಇಷ್ಟು ಜಾಗನ ಗ್ಯಾಪ್ ಇಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಹತ್ತಿಯನ್ನೆಲ್ಲ ಒಳಗಡೆ ತುಂಬೋದ್ರ ಸಲುವಾಗಿ ಈ ರೀತಿ ಗ್ಯಾಪ್ ಇಟ್ಟು ಹೊಲಿತೀನಿ. ಇದಕ್ಕೆ ಈಗ ಇಲ್ಲಿಂದ ನಾಲ್ಕು ಕಡೆನೂ ಹೊಲಿದಿದ್ದೀನಿ. ಮತ್ತು ಇಲ್ಲೊಂದು 2 ಇಂಚ್ ಆಗೋಷ್ಟು ಹೀಗೆ ಓಪನ್ ಆಗಿ ಇಟ್ಟಿದ್ದೀನಿ. ಈಗ ಇಲ್ಲಿ 4 ಮೂಲೆ ಹೊಲಿದಿದ್ದೀನಲ್ವ, ಈ ಮೂಲೆನಲ್ಲಿ ಹೊಲಿಗೆ ಬಂದಲ್ಲಿವರೆಗೆ ಹೀಗೆ ಕಟ್ ಮಾಡ್ಕೊಳ್ಬೇಕು. ಹೊಲಿಗೆ ಕಟ್ಟಾಗಬಾರ್ದು, ಯಾಕೆಂದರೆ ಉಲ್ಟಾ ಮಾಡಿದಾಗ ಶೇಪ್ ನೀಟಾಗಿ ಬರುತ್ತೆ. ಇಲ್ಲಿ ಹೊಲಿಗೆ ಇದೆಯಲ್ವ, ಇಲ್ಲಿ ಕಾಣಿಸುತ್ತೆ ನೋಡಿ, ಈ ಹೊಲಿಗೆ ಇರಲ್ಲಿವರೆಗೇನೆ ಕಟ್ ಮಾಡ್ಕೋಬೇಕು ಈ ರೀತಿ. ಈಗ 3 ಮೂಲೆಗಳಲ್ಲೂ ಹೊಲಿಗೆ ಬಂದಿದೆ. ಇನ್ನೊಂದು ಮೂಲೆಯಲ್ಲಿ ಸ್ವಲ್ಪ ಓಪನ್ ಇದೆಯಲ್ವಾ, 3 ಮೂಲೆನಲ್ಲೂ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ಓಪನ್ ಇದ್ದಲ್ಲಿ ಈ ರೀತಿ ಹೀಗೆ ಉಲ್ಟಾ ಮಾಡ್ಕೊಳ್ಬೇಕಾಗತ್ತೆ. ಈಗ ಈ ಮೂಲೆಯಲ್ಲಿ ಹೀಗೆ ಆಗಿದೆ ನೋಡಿ, 3 ಮೂಲೆನಲ್ಲೂ ಈ ರೀತಿ ಒಂದು ಬೆರಳನ್ನು ಹಾಕಿ ಈ ರೀತಿಗೆ ಪ್ರೆಸ್ ಮಾಡಿಬಿಡಿ, ನೀಟಾಗಿ ಶೇಪ್ ಬರುತ್ತೆ. ಇದೇ ರೀತಿ ಇನ್ನೊಂದು ಮೂಲೆ ನೋಡಿ ಇಲ್ಲಿದೆ, ಹೀಗೆ ಪ್ರೆಸ್ ಮಾಡಿಬಿಟ್ರೆ ಇಲ್ಲಿ ಮೂಲೆ ನೀಟಾಗಿ ಕಾಣಿಸುತ್ತೆ. ಈ ರೀತಿ ರೆಡಿ ಆಗತ್ತೆ. ಇಲ್ಲಿ ಓಪನ್ ಇದೆಯಲ್ವ, ಇಲ್ಲಿ ಹತ್ತಿಯನ್ನು ತುಂಬಬೇಕು. ಇಲ್ಲಿ ಓಪನ್ ಇದೆಯಲ್ವ, ಇಲ್ಲಿ ಈ ರೀತಿ ಹತ್ತಿಯನ್ನು ಸ್ವಲ್ಪ ಸ್ವಲ್ಪನೇ ತೆಗೆದುಕೊಂಡ್ಬಿಟ್ಟು ಹೀಗೆ ತುಂಬ್ತಾ ಬನ್ನಿ. ಇಲ್ಲಿ ಫುಲ್ ಬಟ್ಟೆ ಒಳಗಡೆ ಪೂರ್ತಿ ತುಂಬಬೇಕಾಗತ್ತೆ.
ಕೆಲವೊಬ್ಬರ ಮನೆಗಳಲ್ಲಿ ಹಳೆ ಡಾಲ್ಗಳಿರತ್ತೆ, ಟೆಡ್ಡಿ ಬೇರ್ ಈ ರೀತಿ ಡಾಲ್ಗಳು. ಸುಮ್ಮನೆ ಅದರ ಎಸೆದು ಬಿಟ್ಟರೆ ಅದರೊಳಗಿರೋ ಹತ್ತಿನೂ ವೇಸ್ಟ್ ಆಗಿಬಿಡತ್ತೆ. ಆ ಡಾಲ್ಗಳನ್ನೆಲ್ಲ ಓಪನ್ ಮಾಡಿ ಅದ್ರ ಹತ್ತಿನ ಕೂಡ ಉಪಯೋಗಿಸ್ಕೊಳ್ಬೋದಾಗತ್ತೆ. ಈ ರೀತಿ ಮುದ್ದೆ ಮುದ್ದೆ ಇದ್ದರೆ, ಅಂದರೆ ಈ ರೀತಿ ಇದೆ, ನಾನು ಹಳೆ ಡಾಲಿನ ಹತ್ತಿನ ತಗೊಳ್ಕೊಂಡಿದ್ದೀನಿ. ಈ ರೀತಿ ಇದ್ದಾಗ ಒಂದ್ಸರಿ ಹೀಗೆ ಲೂಸ್ ಮಾಡ್ಕೊಳ್ಳಿ, ಅಂದರೆ ಸ್ಮೂತ್ ಆಗತ್ತೆ ಹೀಗೆ ಮಾಡೋದ್ರಿಂದ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಹೀಗೆ ತುಂಬಿಡಿ. ಈ ರೀತಿಯಾಗಿ ಈ ಹೋಲ್ನಲ್ಲಿ ಪೂರ್ತಿ ಹತ್ತಿನ ಈ ರೀತಿ ತುಂಬಾದ ಮೇಲೆ ಕರೆಕ್ಟಾಗಿ ಹೀಗೆ ಮಡ್ಚ್ಕೊಳ್ಳಿ. ನೋಡಿ, ಇಲ್ಲಿ ಈ ರೀತಿ ಹೀಗೆ ಮಡ್ಚ್ಕೊಳ್ಳಿ. ಅಂದರೆ ಇಲ್ಲೆಲ್ಲ ಆಲ್ರೆಡಿ ಹೊಲ್ದಾಗಿದೆಯಲ್ವ, ಅದೇ ರೀತಿನಲ್ಲೇ ಈ ಒಳಗಡೆ ಬರೋ ಹಾಗೇನೆ ಮಡ್ಚ್ಕೋಬೇಕು. ಈ ರೀತಿ ಎರಡೂ ಪದರನು ಕರೆಕ್ಟಾಗಿ ಮಡ್ಚ್ಕೊಂಡ್ಬಿಟ್ಟು ಆದಷ್ಟು ತುದಿಗೇನೆ ಒಂದು ಹೊಲಿಗೆನ ಇಲ್ಲಿ ತುದಿಗೆ ಹಾಕ್ಕೋಬಿಡಿ. ನೋಡಿ, ಈ ಹೋಲ್ನಲ್ಲಿ ಪೂರ್ತಿ ಹತ್ತಿನ ತುಂಬ ಆದಮೇಲೆ ಈ ರೀತಿ ಲೋಪನ್ ಇದೆಯಲ್ವ, ಇಲ್ಲಿ ಕರೆಕ್ಟಾಗಿ ಎರಡೂ ಪದರನು ಒಂದೇ ಸಮನೆ ಬರೋ ಹಾಗೆ ತುದಿ ಒಳಗಡೆ ಈ ರೀತಿ ತುದಿ ಇದೆಯಲ್ವ, ಇದು ಹೀಗೆ ಒಳಗಡೆ ಬರೋ ಹಾಗೆ ಮಾಡಿಕೊಂಡು ಈ ರೀತಿ ಮಡ್ಚ್ಕೊಳ್ಳಿ. ಅಂದರೆ ಎರಡು ಒಂದೇ ಸಮನೆ ಬರೋ ಹಾಗೇನೆ ಎರಡೂ ಪದರದ್ದು ಹೀಗೆ ಹಿಡ್ಕೊಂಡ್ಬಿಟ್ಟು ಇಲ್ಲಿ ಆದಷ್ಟು ತುದಿಗೇನೆ ಎರಡೂ ಪದರಕ್ಕೂ ಬರೋ ಹಾಗೇನೆ ಹೊಲಿಗೆನ ಹಾಕ್ಕೊಬಿಡಿ. ಅಷ್ಟು ತುದಿಗೆ ಹೊಲಿಗೆ ಹಾಕಿದಾಗ ಈ ರೀತಿ ಆಗತ್ತೆ. ಆಮೇಲೆ ಇಲ್ಲಿ ಸ್ವಲ್ಪ ಲೂಸ್ ಇದೆಯಲ್ವ, ಈ ಕಡೆಯಿಂದೆಲ್ಲ ಹತ್ತಿನ ಹೀಗೆ ಹೀಗೆ ಪ್ರೆಸ್ ಮಾಡಿಬಿಟ್ಟು ಇಲ್ಲಿ ಲೂಸ್ ಬಂದಲ್ಲೂ ಹತ್ತಿ ಬರೋ ಹಾಗೇನೆ ಮಾಡ್ಕೊಬಿಡಿ. ನೋಡಿ, ಪಿಲ್ಲೋ ರೆಡಿ ಆಯ್ತು. ಈಗ ಸ್ನೇಹಿತರೆ, ಮನೆಯಲ್ಲಿರೋ ಹಳೆ ಬೆಡ್ಶೀಟು ಅಥವಾ ವೇಸ್ಟ್ ಬಟ್ಟೆಯಿಂದ ಸುಂದರವಾದ ಒಂದು ಪಿಲ್ಲೋನ ಸುಲಭವಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಕೆಳಗಡೆ ಲೈಕ್ ಬಟನ್ ಇದೆಯಲ್ವ, ಅದನ್ನು ಪ್ರೆಸ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಅದೇ ರೀತಿ ಈ ವಿಡಿಯೋನ ಶೇರ್ ಮಾಡಿ. ನೀವು ಕೊಡೋ ಲೈಕ್ಸ್ ಮತ್ತು ಕಾಮೆಂಟ್ಗಳೇ ನನಗೆ ಈ ರೀತಿ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.